ನೇಪಾಳದ ಕಠ್ಮಂಡುವಿನಲ್ಲಿ ನಡೆದ 9ನೇ ಅಂತಾರಾಷ್ಟ್ರೀಯ ಕರಾಟೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಬೆಳಗಾವಿ ಜಿಲ್ಲೆಯ ಐವರು ವಿದ್ಯಾರ್ಥಿಗಳು ಗೆಲುವು ಸಾಧಿಸಿದ್ದು, ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕ ಗಳಿಸಿ ರಾಜ್ಯ ಹಾಗೂ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ನಿಪ್ಪಾಣಿ ತಾಲೂಕಿನ ಗಜಬರವಾಡಿ ಗ್ರಾಮದ ವೇದಾಂತಿ ಗಾಡೇಕರ ಚಿನ್ನದ ಪದಕ, ಸುಳಕೂಡ ಪ್ರೌಢಶಾಲೆಯ ಪ್ರಥಮೇಶ ಕುಂಬಾರ ಬೆಳ್ಳಿ ಪದಕ, ಅದಿತಿ ನಿಕಮ್ ಗಜಬರವಾಡಿ, ಸ್ನೇಹಲ್ ನಿಕಮ್ ಗಜಬರವಾಡಿ ಮತ್ತು ಪ್ರಥಮೇಶ ಪಾರ್ವತಿ ಸುಳಕೂಡ ಈ ಮೂವರು ಕಂಚಿನ ಪದಕ ಪಡೆದಿದ್ದಾರೆ. ಕರಾಟೆ ಸ್ಪರ್ಧೆಯಲ್ಲಿ ಭಾರತ, ಚೀನಾ, ಭೂತಾನ್, ಶ್ರೀಲಂಕಾ, ಬಾಂಗ್ಲಾದೇಶದ ಸುಮಾರು 2000 ಕರಾಟೆ ಪಟುಗಳು ಭಾಗವಹಿಸಿದ್ದರು. ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದ ಕರ್ನಾಟಕದ ವೇದಾಂತ ತಂಡದ ವಿದ್ಯಾರ್ಥಿಗಳು ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕ ಪಡೆದು ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ದೂರದರ್ಶನದೊಂದಿಗೆ ಕ್ರೀಡಾಪಟು ವೇದಾಂತಿ ಗಾಡೇಕರ, ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಒಂದು ವರ್ಷದಿಂದ ತರಬೇತಿ ಪಡೆಯುತ್ತಿದ್ದೆವು. ಉತ್ತಮ ತರಬೇತುದಾರರಿಂದ ಯಶಸ್ಸು ನಮ್ಮದಾಯಿತು ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ರಾಜ್ಯದಲ್ಲೇ ಆಗಲಿ ಮತ್ತು ಬೇರೆ ರಾಜ್ಯದಲ್ಲೇ ಆಗಲಿ, ಉದಾಹರಣೆಗೆ ಮಹಾರಾಷ್ಟ್ರ, ಗೋವಾ, ಸದ್ಯದಲ್ಲಿಯೇ ಪ್ರಸ್ತುತದಲ್ಲಿ ಅಂತಾರಾಷ್ಟ್ರೀಯ ನೇಪಾಳದಲ್ಲಿ ಕೂಡ ಅವರು ಭಾಗಿಯಾಗಿ
ಶಿಕ್ಷಕ ಮಾರುತಿ ಗೇವಾರಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನೇಪಾಳದಲ್ಲಿ ನಡೆದ ಕರಾಟೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕ ಗಳಿಸುವ ಮೂಲಕ ನಮ್ಮ ಗ್ರಾಮಕ್ಕೆ ಹೆಸರು ತಂದಿದ್ದಾರೆ ಎಂದರು.
ಗೋಲ್ಡ್ ಮೆಡಲ್ ಮತ್ತು ಪ್ರಥಮ ಸ್ಥಾನ ಪಡೆದು ಗೋಲ್ಡ್ ಮೆಡಲ್ಲು ಮತ್ತು ತೃತೀಯ ಸ್ಥಾನ ಪಡೆದು ಇಬ್ಬರು ವಿದ್ಯಾರ್ಥಿನಿಯರು ಕಂಚಿನ ಪದಕಗಳನ್ನು ಗಳಿಸಿ ಈ ಕರ್ನಾಟಕದ ಒಂದು ಕೊನೆಯ ಭಾಗದಲ್ಲಿ ಇರತಕ್ಕಂಥ, ಗಡಿ ಭಾಗದಲ್ಲಿರ್ತಕ್ಕಂಥ ಈ ಗಜಬರವಾಡಿ ಹೆಸರನ್ನು, ಆ ಊರಿನ ಹೆಸರನ್ನು ಇಡೀ ರಾಜ್ಯಾದ್ಯಂತ ಅವರು ಒಂದು ಪ್ರಸಾರ ಮಾಡಿದ್ದಾರೆ.
30-35 मुले होती.
ಕರಾಟೆ ತರಬೇತಿ ಶಿಕ್ಷಕ ಸುಮಿತ ಖೋತ, ತರಬೇತಿ ನೀಡಿದ ವಿದ್ಯಾರ್ಥಿಗಳು ನೇಪಾಳದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲುವು ಸಾಧಿಸಿರುವುದು ಸಂತಸದ ಸಂಗತಿ ಎಂದರು.
ठिकाणी आमचे पोरं त्या ठिकाणी मेडल मारलेले आहेत. लास्ट ठिकाणी आम्ही इंटरनॅशनलला गेलो होतो नेपाळला. त्या ठिकाणी गावातली 3 विद्यार्थिनी घेऊन गेलो.